ಭಾಗದಲ್ಲಿ ಪ್ರತಿ ವರ್ಷದಂತೆ ಈ ಬಾರಿಯೂ ಕೂಡ ಜಾನಪದ ಕಲಾಮೇಳವನ್ನು ಹಮ್ಮಿಕೊಂಡಿರುತ್ತೇವೆ. ಬುಡಕಟ್ಟು ಜನಾಂಗ ಅವರ ಒಂದು ಕಲೆ ಉಳಿಬೇಕು ಮತ್ತು ಅವ್ರಿಗೆ ಆಗಿರುವಂಥ ಅನ್ಯಾಯವನ್ನು ಸರಿಪಡಿಸ್ಬೇಕನ್ನೋ ಒಂದು ಸತತ ಪ್ರಯತ್ನದಿಂದ ಲವಿಸಾ ಲಯೋ ಲಯೋಲಾ ಸಂಸ್ಥೆ ಜೊತೆಗೆ ಅನೇಕ ಸಂಘಟನೆಗಳು ಕೂಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಕೂಡ ಶನಿವಾರ ಏಳನೇ ತಾರೀಕು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಜಾನಪದ ಕಲಾಮೇಳವನ್ನು ಇಟ್ಟುಕೊಂಡಿರ್ತೇವೆ. ಅದಕ್ಕೆ ಮುಂಡಗೋಡು ತಾಲೂಕಿನ ಸಮಸ್ತ ಜನರ ಸಹಕಾರವನ್ನು ಹಾಗೂ ಪತ್ರಿಕಾ ಮಾಧ್ಯಮರನ್ನು ಹಾಗೂ ಎಲ್ಲ ಸಮುದಾಯ ಮುಖಂಡರನ್ನು ಕೂಡ ಅತ್ಯಂತ ಗೌರವಪೂರ್ವಕ ಈ ಸಂದರ್ಭದಲ್ಲಿ ನಾನು ಆತ್ಮೀಯವಾಗಿ ಅವರನ್ನು ಸ್ವಾಗತಿಸ್ತೇನೆ.
ಏನೇನು ಕಾರ್ಯಕ್ರಮ ಇರ್ತದೆ?
ಜಾನಪದ ಕಲಾಮೇಳ ಅವರ ಹಳೆಯ ಒಂದು ಪದ್ಧತಿಯ ಸಂಸ್ಕೃತಿಯನ್ನು ಉಳಿಬೇಕು, ನಶಿಸಿ ಹೋಗಬಾರ್ದು ಅನ್ನೋ ಉದ್ದೇಶದಿಂದ ಆ ಕಾರ್ಯಕ್ರಮವನ್ನು ಕಳೆದ ಎರಡು ವರ್ಷದಿಂದ ಇದು ಮೂರನೇ ವರ್ಷ ಕೂಡ ಹಮ್ಮಿಕೊಂಡು ಬಂದಿರುತ್ತೇವೆ.
ಸಮಸ್ಯೆಗಳನ್ನು ಭಾಳಷ್ಟು ಅದಾವೆ. ಅವು ಭೂ ಹಕ್ಕು, ಅರಣ್ಯ ಸಮ ಸಮಸ್ಯೆ, ಆಮೇಲೆ ಬೇರೊಂದು ಸರ್ಕಾರದ ಸವಲತ್ತುಗಳನ್ನು ಸರಿಯಾಗಿ ಅಂಗನವಾಡಿ ಇರ್ಬೋದು ಅಥವಾ ಅತಿಕ್ರಮಣ ಸಮಸ್ಯೆ, ಭೂ ಇದು ವಸತಿ ಸಮಸ್ಯೆ, ಹೀಗೆಲ್ಲ ಹಲವಾರು ಸಮಸ್ಯೆಗಳಿದ್ದಾವೆ. ಈ ಕಲಾಮೇಳದ ಮುಖಾಂತರ ನಾವು ಏನು ಮಾಡ್ತಾಯಿದ್ದೀವಿ ಅಂದ್ರೆ ಅಧಿಕಾರಿ ಸಿ ಎಸ್ ಆಮೇಲೆ ಅಧಿಕಾರಿಗಳನ್ನು ಇಲ್ಲಿ ಕರೆದೀವಿ. ಈ ಮುಖಾಂತರ ಸಂವಾದ ಮಾಡಿ ಅವರು ನಮ್ಮ ಸಮಸ್ಯೆಗಳನ್ನು ಈ ಕಲಾಮೇಳದ ಮುಖಾಂತರ ಅವರಿಗೆ ಮನವರಿಕೆ ಮಾಡ್ತಾಯಿದ್ದೀವಿ.
ಬಗೆಹರಿಸೋದು
ಮತ್ತು ಹಿಂದೆಯೂ ಕೂಡ ಮಾಡ್ಕೊಂಡು ಬಂದಿದ್ದೀವಿ. ಅದರಿಂದ ನಮಗೆ ಸ್ವಲ್ಪ ಕೆಲವೊಂದು ಸಮಸ್ಯೆಯನ್ನು ಬಗೆಹರಿಸಿದ್ದೀವಿ.
ಸಂಭವ.
ಆದರೆ ಹಿಂಗೆ ಮಾಡೋದ್ರಿಂದ ನಮ್ಮ ಏಳು ಸಮುದಾಯಗಳ ಸ ಇದು ನಮ್ಮದು
ಯಾವ್ಯಾವ ಸಮುದಾಯಗಳು?
ಬುಡಕಟ್ಟು.
ಬುಡಕಟ್ಟು ಅಂದರೆ ಗೌಳಿ, ಸಿದ್ದಿ, ಲಮಾಣಿ, ಆನಂತರ
ಪರಿಶಿಷ್ಟ ಪಂಗಡ ಅಂದರೆ ವಾಲ್ಮೀಕಿ ಸಮುದಾಯ, ಪರಿಶಿಷ್ಟ ಜಾತಿ ಅಂದರೆ ಎಸ್ ಸಿಯಲ್ಲಿರುವಂಥ ಒಂದು ನೂರ ಮೂರು ಜಾತಿಗಳು.
ವಾಲ್ಮೀಕಿ, ಹಿಂಗೆ ಹಲವಾರು ಜಾತಿಗಳನ್ನು ಈ
ಹೀಗೆ ಏಳು ಸಮುದಾಯಗಳು ಪ್ರಮುಖ ಬಂದು ಈ ಒಂದು ಸಂಘಟನೆಯನ್ನು ನಿರಂತರವಾಗಿ ಮಾಡಿ ಯಶಸ್ವಿಯನ್ನು ಆಗ್ತಾಯಿದೆ ಮತ್ತು ಇದರ ಜನರ ಉಪಯೋಗ ಆಗ್ತೈತೆ ಅನ್ನೋ ಒಂದು ಆಶಯ ಭಾವನೆಯಿಂದ ಪ್ರಯತ್ನಿಸ್ತಾ ಇದೆ.
ಮಾಡ್ತಾಯಿದ್ದೀವಿ.
ಸಮಸ್ಯೆಗಳನ್ನು ಚರ್ಚೆ ಮಾಡ್ತಾರೆ.
ನಮಸ್ಕಾರ, ನಾನು ಸುರೇಶ್ ರಾಠೋಡ್. ನಾವು ಈಗ ಎಲ್ ವಿ ಕೆ ಸಂಸ್ಥೆಯಲ್ಲಿ ಈಗಾಗಲೇ ಸಂಘಟನೆ ಸಂಘಟನೆಗಳ ಮೂಲಕ ಸುಮಾರು ಕಾರ್ಯಗಳನ್ನು ಯಶಸ್ವಿಗೊಳಿಸ್ತಾ ಬಂದಿದ್ದೇವೆ. ಹಾಗೆ ಈ ಏಳನೇ ತಾರೀಕು ಬರುವಂಥದ್ದು ನಮ್ಮ ಏಳು ಬುಡಕಟ್ಟು ಜನಾಂಗಗಳ ಮಧ್ಯ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಹಮ್ಮಿಕೊಂಡಿದ್ದೇವೆ. ಅದರ ಜೊತೆಗೆ ಬ ಇಲ್ಲಿ ನಮ್ಮ ಜಿಲ್ಲೆಯಲ್ಲಿರುವಂಥ ಜಿಲ್ಲಾಧಿಕಾರಿಗಳು ಮತ್ತು ಸಹಾಯಕ ನಿರ್ದೇಶಕರು ಮತ್ತು ಹಲವಾರು ಪದಾಧಿಕಾರಿಗಳು ನಮ್ಮಲ್ಲಿ ಬರುವವರಿದ್ದಾರೆ. ಹಾಗಾಗಿ ಅದೇ ಕಾರ್ಯಕ್ರಮದಲ್ಲಿ ನಮ್ಮದೊಂದು ಸಮುದಾಯ ಅಭಿವೃದ್ಧಿ, ಸಮುದಾಯದಿಂದಲೇ ಬಂದಂಥ ಪ ಪರಿ ಪರಿಕಲ್ಪನೆಯನ್ನು ಒಂದು ಪುಸ್ತಕಿನ ಮುಖಾಂತರ ಅದನ್ನು ಕೂಡ ಬಿಡುಗಡೆಯನ್ನು ಮಾಡ್ತಾ ಇದ್ದೇವೆ.
ಯಾರ್ಯಾರು ನಮ್ಮ ಏಳು ಸಮುದಾಯಗಳಲ್ಲಿ ಯಾರ್ಯಾರು ಯಶಸ್ವಿಯನ್ನು ಕಂಡಿದ್ದಾರೆ ಅವರ ಯಶೋಗಾಥೆಗಳನ್ನು ಒಂದು ಇದರ ಪುಸ್ತಕದ ಮುಖೇನ ಸಾರ್ವಜನಿಕರ ಮುಂದೆ ಇಡಬೇಕಂಥೇಳಿ ನಾವು ಇದನ್ನು ಮಾಡಿದ್ದೇವೆ. ಹಾಗೆ ನಮ್ಮ ಮುಂಡಗೋಡದ ಮುಂಡಗೋಡ ತಾಲೂಕಿನಲ್ಲಿ ಎಲ್ ವಿ ಕೆಯಲ್ಲಿ ಈ ಏಳು ಸಮುದಾಯಗಳ ಸಾಂಸ್ಕೃತಿಕ ಕಾರ್ಯಕ್ರಮಗಳನ್ನು ಜನರು ಬಂದು ನೋಡಿ ಅವರ ಯಶೋಗಾಥೆಗಳನ್ನು ಹೊಗಳಿ ಹಾಡಿ ಹೋಗ್ಬೇಕಂಥೇಳಿ ತಮ್ಮಲ್ಲಿ ಕೇಳ್ಕೊಳ್ತೇವೆ. ಬರುವಂಥ ಪ್ರತಿಯೊಬ್ಬ ಪದಾಧಿಕಾರಿಗಳಿಗೂ ನಾವು ಸ್ವಾಗತವನ್ನು ಕೋರುತ್ತಾ ಅವರಿಗೆ ಧನ್ಯವಾದಗಳನ್ನು ತಿಳಿಸ್ತೇವೆ. ಈ ಕಾರ್ಯಕ್ರಮವನ್ನು ಪ್ರತಿಯೊಬ್ಬರು ಬಂದು ಯಶಸ್ವಿಗೊಳಿಸಬೇಕೆಂದು ತಮ್ಮಲ್ಲಿ ಕೇಳಿಕೊಳ್ತೇವೆ.
ನಾನು ಸರೋಜ ಚವ್ಹಾಣ್ ಅಂತ ಜನಸ್ಫೂರ್ತಿ ಟ್ರಸ್ಟಿನಲ್ಲಿ ಅಧ್ಯಕ್ಷರಾಗಿ ಕೆಲಸ ನಿರ್ವಹಿಸುತ್ತಿದ್ದೇನೆ. ನಾ ಮತ್ತು ನಮ್ಮ ಬುಡಕಟ್ಟು ಮತ್ತು ತಳ ಸಮುದಾಯದವರ ಕಲಾ ಮೇಳವನ್ನು ಹಮ್ಮಿಕೊಂಡಿದ್ದೇವೆ. ಮತ್ತು ನಮ್ಮ ಲಂಬಾಣಿ, ವಿಶೇಷವಾಗಿ ನಮ್ಮ ಲಂಬಾಣಿ ಜಾತಿಯಲ್ಲಿ ನಾವು ಸಾಂಪ್ರದಾಯಿಕವಾಗಿ ಆ ಉಡುಗೆ ತೊಡುಗೆಯನ್ನು ತೊಟ್ಟು ನಮ್ಮ ಮಹಿಳೆಯರೆಲ್ಲರೂ ಈ ಕಾರ್ಯಕ್ರಮಕ್ಕೆ ಭಾಗವಹಿಸುತ್ತಿದ್ದಾರೆ. ಅದಕ್ಕೆ ಇಂಥ ಅವಕಾಶ ಮಾಡಿಕೊಟ್ಟಿದಂಥ ನಮ್ಮೆಲ್ಲ ಸಂಘಟನೆದವರಿಗೂ ಹಾಗೂ ಎಲ್ ವಿ ಕೆದವರಿಗೂ, ಫಾದರ್ಸರಿಗೂ ಮತ್ತು ಹೆಚ್ಚಿನ ಹೆಚ್ಚಾಗಿ ನಮ್ಮದು ಸಿಬ್ಬಂದಿ ವರ್ಗದವರಿಗೂ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ. ನಾನು ಎಲ್ಲರ ಎಲ್ಲ ಮಹಿಳೆಯರ ಪರವಾಗಿ ಇಂಥ ಅವಕಾಶ ಮಾಡಿಕೊಟ್ಟಿದ್ದಕ್ಕೆ ತುಂಬ ಧನ್ಯವಾದಗಳನ್ನು ಅರ್ಪಿಸುತ್ತೇನೆ.